ಸ್ನೇಹಿತರೆ ನಮಸ್ಕಾರ. mangalore ದಕ್ಷಿಣ ಕನ್ನಡ ಶಿಕ್ಷಣ, ಆರೋಗ್ಯ, ಬ್ಯಾಂಕಿಂಗ್ನಲ್ಲಿ mangalore ತುಂಬ ಪಾಪ್ಯುಲರ್. ಸಾಕ್ಷರತೆಯಲ್ಲೂ ಕೂಡ ಮುಂಚೂಣಿ ಇರುವಂತಹ ನಗರ ಈ mangalore. ಇದರ ಜೊತೆಗೆ ಆಗಾಗ ಕೋಮು ಸಂಘರ್ಷದ ದವಡೆಯಲ್ಲೂ ಕೂಡ ಸಿಲುಕಿ ನಲುಗಿದಂತಹ ನಗರವೂ ಕೂಡ ಇದೇ mangalore. ಕಡಲ ತಡಿಯ ಕರಾವಳಿ ಪ್ರದೇಶ ಬೇಸಿಗೆಯಲ್ಲಿ ಬಿಸಿಲಿಗೆ ಹೈರಾಣಾಗಿದ್ರೆ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಹೈರಾಣಾಗಿ ಈಗ ಏನಾಗುತ್ತೆ ಅಂತೇಳ್ಬಿಟ್ಟು ತುಂಬ ಗೊಂದಲದಲ್ಲಿ ಇರುವಂತಹ ನಗರವೂ ಕೂಡ ಇದೇ mangalore. ಈಗಾಗಲೇ ಈ ಸೈಕ್ಲೋನ್ನ ಎಫೆಕ್ಟಿಗೆ ಮಳೆಯಿಂದ ಒದ್ದೆ ಆಗಿರುವಂಥ ಮಂಗಳೂರಿಗೆ ಈ ಮಂಗಳೂರನ್ನು ಮುನ್ನಡೆಸುವಂಥ ಸಾರಥಿ ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಈಗಾಗಲೇ ಇಲ್ಲಿನ ಚುನಾವಣೆಯು ಕೂಡ ಮುಗಿದಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಕ್ಯಾಪ್ಟನ್ brijesh chowta, ಕಾಂಗ್ರೆಸ್ನಿಂದ padmaraj ಆರು ಇಬ್ಬರು ಕೂಡ ಹೊಸ ಮುಖಗಳೇ. ಇವರಿಬ್ಬರು ಕೂಡ ಸ್ಪರ್ಧೆಯನ್ನ ಮಾಡಿದ್ದಾರೆ. ಹಿಂದುತ್ವ ಮತ್ತು ಪ್ರಧಾನಿ ಮೋದಿಯೇ ಬಿಜೆಪಿಗೆ ಪ್ರಚಾರದ ಪ್ರಮುಖ ವಿಚಾರವಾದರೆ, ಕಾಂಗ್ರೆಸ್ಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತ್ತು ಹಿಂದಿನ ಸಂಸದರು ಇಲ್ಲಿ ಮಾಡಿದಂಥ ಸಾಧನೆಗಳು ಜೊತೆಗೆ ಜಾತಿಗಳ ಮತಗಳ ಓಲೈಕೆ ಪ್ರಮುಖ ವಿಚಾರ. ಕ್ಷೇತ್ರದ ಮತದಾರರು ಈ ಬಾರಿ ಸಿಕ್ಕಾಪಟ್ಟೆ ಗೊಂದಲದಲ್ಲಿದ್ದಾರೆ. ಒಂದು ಕಡೆ ಇಲ್ಲಿ ಪ್ರಬಲವಾಗಿರುವಂಥ ಬಿಲ್ಲವ, ಮತ್ತೊಂದು ಕಡೆ ಎರಡನೇ ಸ್ಥಾನದಲ್ಲಿರುವಂಥ ಬಂಟ. ಈ ಎರಡು ಸಮುದಾಯಗಳ ನಡುವೆ ಭಾರಿ ಫೈಟ್ಗಳು ನಡೀತಾ ಇದ್ದಾವೆ. ಇದು ಈ ಸಮುದಾಯದ ಫೈಟ್ ಆಗಿಯೂ ಕೂಡ ಬದಲಾವಣೆ ಮಾಡುವಂಥ ಪ್ರಯತ್ನವನ್ನ ಚುನಾವಣೆ ಸಂದರ್ಭದಲ್ಲಿ ಮಾಡಿದ್ರು. ಹೀಗಾಗಿ ಇಲ್ಲಿ ಯಾರು ಗೆಲ್ತಾರೆ? ಬಿಲ್ಲವ ಸಮುದಾಯದ ಈ padmaraj ಗೆಲ್ತಾರ, ಬಂಟ ಸಮುದಾಯದ brijesh chowta ಗೆಲ್ತಾರ ಅನ್ನುವಂತಹ ಪ್ರಶ್ನೆ ಇವತ್ತಿಗೂ ಕೂಡ ಕಾಡ್ತಾ ಇದೆ. ಹೀಗಾಗಿ ಈ ಪ್ರಶ್ನೆಯನ್ನ ಇಟ್ಕೊಂಡೇ ದಕ್ಷಿಣ ಕನ್ನಡ ಲೋಕಸಭೆ ಚುನಾವಣೆಯ ಸುತ್ತಮುತ್ತ ಸುತ್ತಿದಾಗ ಒಂದಷ್ಟು ಅಚ್ಚರಿಯ ರಿಸಲ್ಟ್ಗಳು ಹೊರಗಡೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಈ ಬಾರಿ ಇಲ್ಲಿಂದ ಗೆಲ್ಲುವವರು ಯಾರು? ಇಷ್ಟು ಸಮಯ ಇದ್ದಂತಹ ಒಂದು ಆ ಲೈನ್ ಏನಿದೆ, ಈ ಹಿಂದುತ್ವವಾದ ಮತ್ತು ಹಿಂದುತ್ವವಾದದ ಪರವಾಗಿ ನಿಲ್ಲುವಂಥ ಮೋದಿಯ ಹಿಂಬಾಲಕ ಅನ್ನುವಂತಹ ಒಂದು ಮಾತುಗಳು ಏನಿತ್ತು ಅದು ನಿಜವಾಗುತ್ತಾ? ಈ ಬಾರಿ ದೊಡ್ಡ ಬದಲಾವಣೆಗೆ ದಕ್ಷಿಣ ಕನ್ನಡ ಸಾಕ್ಷಿಯಾಗುತ್ತಾ? ಧರ್ಮದ ಲೆಕ್ಕಾಚಾರ, ಪ್ರಚಾರ, ಅಪಪ್ರಚಾರ ಇದರ ನಡುವೆ ಗೆಲ್ಲುವಂಥವ್ರು ಯಾರು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಇಲ್ಲಿನ ಕಂಪ್ಲೀಟ್ ಲೆಕ್ಕಾಚಾರ ಹೇಗಿತ್ತು, ಮತದಾನದ ಲೆಕ್ಕಾಚಾರ ಹೇಗಿತ್ತು ಅನ್ನುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ವಿಶೇಷವಾದಂತಹ ಲೋಕಸಭಾ ಕ್ಷೇತ್ರ. ಇಲ್ಲಿ ಈ ಬಾರಿಯ ಚುನಾವಣೆ ಇದೆಯಲ್ಲ, ಈ ಬಾರಿಯ ಚುನಾವಣೆ ಕಳೆದ ಇಷ್ಟೂ ಸಲದ ಚುನಾವಣೆಗೂ ಕೂಡ ಭಿನ್ನವಾಗಿತ್ತು. ಸಾಕಷ್ಟು ಸಲ ಇಲ್ಲಿ ಹಿಂದುತ್ವದ ಅಲೆಯ ಮೇಲೆ ಚುನಾವಣೆ ನಡೀತಾ ಇತ್ತು. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಜಾತಿ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಚುನಾವಣೆ ನಡೆದಿದೆ.
ಜೊತೆಗೆ ಒಂದಷ್ಟು ನಿರೀಕ್ಷೆಗಳ ಜೊತೆಗೂ ಕೂಡ ಈ ಚುನಾವಣೆ ಸಾಗಿದೆ ಅಂತಲೇ ಹೇಳ್ಬೋದು. ಹಾಗೇನೆ ಪ್ರಮುಖವಾಗಿ ಈ ಚುನಾವಣೆಯಲ್ಲಿ ಭಾರಿ ಸದ್ದು ಮಾಡಿದ್ದು ನೋಟ. ಸೌಜನ್ಯ ಪರವಾದಂಥ ಹೋರಾಟಗಾರರು ಎತ್ತಿದಂಥ ನೋಟವು ಕೂಡ ಈ ಬಾರಿ ಭಾರಿ ಸುದ್ದಿ ಮಾಡಿದೆ. ಈ ಎಲ್ಲದರ ಬಗ್ಗೆ ನೋಡೋದಕ್ಕಿಂತ ಮುಂಚೆ ಚೂರು ಕ್ಷೇತ್ರದ ಹಿನ್ನೆಲೆಯನ್ನು ನಿಮಗೆ ಪರಿಚಯಿಸಿ ಬಿಡ್ತೀನಿ. ಸಾವಿರದ ಒಂಬೈನೂರ ಐವತ್ತೊಂದರ ಪ್ರಥಮ ಸಾರ್ವತ್ರಿಕ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತ್ಯದಿಂದ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮಂಗಳೂರು ಲೋಕಸಭಾ ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. ಕೊಡಗು ಜಿಲ್ಲೆಯ ಮೂರು ಕ್ಷೇತ್ರಗಳು ಮಂಗಳೂರು ಕ್ಷೇತ್ರದಲ್ಲಿ ಸೇರಿಕೊಳ್ಳುತ್ತೆ. ಈಗಿನ ಸುರತ್ಕಲ್, ಬಂಟ್ವಾಳ, ಮೂಡುಬಿದ್ರೆ, ಉಡುಪಿ ಕ್ಷೇತ್ರದಲ್ಲೂ ಕೂಡ ಬೆಳ್ತಂಗಡಿಯು ಚಿಕ್ಕಮಗಳೂರು ಕ್ಷೇತ್ರದಲ್ಲೂ ಹಂಚಿಕೆಯಾಗಿತ್ತು. ಎರಡ್ ಸಾವಿರದ ಎಂಟರ ಕ್ಷೇತ್ರ ಮರು ವಿಂಗಡಣೆ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಸಂಪೂರ್ಣ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಅಂತೇಳಿ ಮರು ನಾಮಕರಣ ಮಾಡಿದ್ರು. ತೊಂಬತ್ತೊಂದರಿಂದ ನಿರಂತರ ಬಿಜೆಪಿಯೇ ಇಲ್ಲಿ ಗೆದ್ಕೊಂಡು ಬಂದಿರುವಂಥ ಕ್ಷೇತ್ರ ಇದು. ಮೂರು ಅವಧಿಗೆ ಗೆದ್ದಿದ್ದಂತಹ ನಳಿನ್ ಕುಮಾರ್ ಕಟೀಲ್ಗೆ ಈ ಸಲ ಟಿಕೆಟ್ ಅನ್ನ ಕೊಡ್ಲಿಲ್ಲ. ಕಾರಣ ನಳಿನ್ ಕುಮಾರ್ ಕಟೀಲ್ ಮಾಡಿರುವಂಥ ಸಾಧನೆ. ಅಷ್ಟರ ಮಟ್ಟಿಗೆ ಮಂಗಳೂರು ಭಾಗದಲ್ಲಿ ನಳಿನ್ ಕುಮಾರ್ ಕಟೀಲ್ ಹೆಸರಿದೆ. ಒಬ್ಬ ಯಕ್ಷಗಾನ ಭಾಗವತನ ರೀತಿಯಲ್ಲಿ ಮಾತನಾಡುವಂತಹ ನಳಿನ್ ಕುಮಾರ್ ಕಟೀಲ್ ರಾಜಕೀಯಕ್ಕೆ ಅನ್ಫಿಟ್ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಇನ್ನು ಕ್ಯಾಪ್ಟನ್ brijesh chowta ಅವರಿಗೆ ಈ ಬಾರಿ ಅಚ್ಚರಿಯ ರೀತಿಯಲ್ಲಿ ಟಿಕೆಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇದು brijesh chowta ಈ ಭಾಗಕ್ಕೆ ಹೊಸ ಮುಖ, ಹೊರಗಡೆ ಗೊತ್ತಿಲ್ಲ, ಅಲ್ಲಿಗಂತೂ ಮೊದಲೇ ಗೊತ್ತಿಲ್ಲ. ಕೆಲವೊಂದು ರಾಜಕೀಯ ಚಟುವಟಿಕೆಗಳಲ್ಲಿ ಕ್ಯಾಪ್ಟನ್ brijesh chowta ಭಾಗವಹಿಸ್ತಾ ಇದ್ರು, ಬಟ್ ಅವರಿಗೆ ಟಿಕೆಟ್ ಕೊಟ್ಟಿರುವಂಥದ್ದು ಅಚ್ಚರಿಯ ವಿಚಾರ. ಕಾಂಗ್ರೆಸ್ನಲ್ಲಿ ಆರಂಭದಲ್ಲಿ ಮೂವರು ಆಕಾಂಕ್ಷಿಗಳಿದ್ರು. ಬ್ರಿಜೇಶ್ ಅಭ್ಯರ್ಥಿತನವನ್ನು ಘೋಷಣೆ ಮಾಡಿದ ಬಳಿಕ ಬಂಡಾಯ ಎದ್ದಿದ್ದಂತಹ ಹಿಂದೂ ಸಂಘಟನೆಗಳ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಬಿಜೆಪಿಗೆ ಮರು ಸೇರ್ಪಡೆಯೊಂದಿಗೆ ಹಿಂದೇಟು ಹಾಕಿದ್ರು. ಕೊನೆಗೆ padmaraj ಅವರಿಗೆ ಟಿಕೆಟ್ ಒಲಿದೊಡನೆ ಬಿರುಸಿನ ಪ್ರಚಾರ ಶುರುವಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಹಿಂದುತ್ವದ ಭದ್ರಕೋಟೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅದು ಅಲ್ಲ ಅಂತ ಹೇಳ್ಬಿಟ್ಟು padmaraj ಹೇಳಿದ್ದೆ ಬಿಜೆಪಿ ಮತ್ತದರ ಪರಿವಾರ ಸಂಘಟನೆಗಳಿಗೆ ಅಪಪ್ರಚಾರದ ವಸ್ತುವಾಯಿತು. ಅದು ಭಾರಿ ಟ್ರೋಲ್ ಕೂಡ ಮಾಡ್ತು. ಹಿಂದುತ್ವದ ಭದ್ರಕೋಟೆ ಎಂಬುದಾಗಿ ಸಾಬೀತು ಮಾಡ್ತೇವೆ ಅನ್ನುವಂಥ ಸವಾಲನ್ನು ಹಾಕಿದ್ರು. ಕೊನೆಗೆ ದಕ್ಷಿಣ ಕನ್ನಡ ಬಿಜೆಪಿಯ ಭದ್ರಕೋಟೆ ಅಲ್ಲ ಎನ್ನುವ ಬದಲಿಗೆ ಹಿಂದುತ್ವದ ಭದ್ರಕೋಟೆ ಅಲ್ಲ ಅಂತೇಳಿ ಬಾಯ್ತಪ್ಪಿ ಹೇಳಿದೆ ಅಂತೇಳಿ ಸ್ಪಷ್ಟನೆಯನ್ನು ಕೊಡಬೇಕಾಯಿತು. ಹಿಂದಿನ ಸ್ಥಿತಿ ಮತ್ತು ಇಂದಿನ ಸ್ಥಿತಿಗತಿಯನ್ನು ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಮೂರನೇ ಬಾರಿಗೆ ಗೆದ್ದಿದ್ರು. ಕಾಂಗ್ರೆಸ್ನ ಮಿಥುನ್ ರೈ ಸೋತಿದ್ರು ಕೂಡ. ಇಬ್ರು ಬಂಟ ಸಮುದಾಯದ ಅಭ್ಯರ್ಥಿಗಳೇ. ಮೋದಿ ಪ್ರಚಾರ, ಪುಲ್ವಾಮಾ ದಾಳಿ, ಸರ್ಜಿಕಲ್ ಸ್ಟ್ರೈಕ್, ಬಿಜೆಪಿ ಜೊತೆಗೆ ಸಂಘ ಪರಿವಾರ ಬೆನ್ನಿಗೆ ನಿಂತು ದುಡಿದ ಪರಿಣಾಮ ಕಾಂಗ್ರೆಸ್ ಧೂಳಿಪಟವಾಗಿತ್ತು. ಈ ಬಾರಿ ಪ್ರಬಲ ಬಿಲ್ಲವ ಬಂಟ ಸಮುದಾಯದ ಅಭ್ಯರ್ಥಿಗಳ ಮಧ್ಯೆ ನೇರಾನೇರ ಹಣಾಹಣಿ ನಡೀತಾ ಇದೆ. ಇನ್ನು ಇಲ್ಲಿಗೆ ಬರುವಂಥ ವಿಧಾನಸಭಾ ಕ್ಷೇತ್ರಗಳನ್ನು ನೋಡೋದಾದ್ರೆ ಮಂಗಳೂರು ದಕ್ಷಿಣ, ಮಂಗಳೂರು ನಗರ ಉತ್ತರ, ಮಂಗಳೂರು, ಮೂಡುಬಿದ್ರೆ, ಬಂಟ್ವಾಳ, ಪುತ್ತೂರು, ಸುಳ್ಯ, ಬೆಳ್ತಂಗಡಿ.
ಕ್ಷೇತ್ರದಲ್ಲಿ ಆರಂಭದ ಒಂಬತ್ತು ಚುನಾವಣೆಗಳನ್ನು ಕೂಡ congress ಗೆದ್ದಿದ್ರೆ ಮುಂದೆ ನಿರಂತರ ಏಳು ಚುನಾವಣೆಗಳನ್ನು ಬಿಜೆಪಿ ಗೆದ್ದಿದೆ. ಘಟಾನುಘಟಿ ನಾಯಕರಾದಂತಹ janardhana poojary ಐದು ಸಲ, ವೀರಪ್ಪ ಮೊಯ್ಲಿ ಎರಡು ಸಲ ಸೋತಿದ್ದಾರೆ. ಕ್ಷೇತ್ರದಲ್ಲಿ ನಿರುದ್ಯೋಗ, ಪ್ರತಿಭಾ ಪಲಾಯನ, ಐದು ವರ್ಷ ಕಳೆದರೂ ಕೂಡ ಪೂರ್ಣಗೊಳ್ಳದ ಹೆದ್ದಾರಿ ಕಾಮಗಾರಿ ಮೊದಲಾದಂಥ ಸಮಸ್ಯೆಗಳು ಇವತ್ತಿಗೂ ಕೂಡ ಬಿಜೆಪಿಗೆ ದೊಡ್ಡ ತಲೆನೋವಾಗಿದೆ. ಜೊತೆಗೆ congressಗೆ ಬೆಂಬಲವಾಗಿ ಎಸ್ ಡಿ ಪಿ I ನಿಂತಿರೋದು ಸ್ವಲ್ಪ ಇಲ್ಲಿ ಬಲವನ್ನು ಹೆಚ್ಚಿಸಿದೆ. ಇನ್ನು ಜಾತಿ ಲೆಕ್ಕಾಚಾರವನ್ನು ನೋಡೋದಾದ್ರೆ ದಕ್ಷಿಣ ಕನ್ನಡ ಅನ್ನೋದು ಜಾತಿಗೆ ಮಣೆ ಹಾಕಿದಂಥ ಕ್ಷೇತ್ರ ಅಲ್ಲ. ಅತ್ಯಂತ ಕಡಿಮೆ ಜನಸಂಖ್ಯೆಯ ಜೈನ ಸಮುದಾಯದ ವಿ ಧನಂಜಯ ನಾಲ್ಕು ಬಾರಿ ಗೆದ್ದಂತಹ ಒಬ್ಬ ಸಾಧಕ. ಅತಿ ಹೆಚ್ಚಿನ ಮತದಾರರಿರುವಂತಹ ಬಿ janardhana poojary ಬಿಲ್ಲವ ಸಮುದಾಯದವರು ಐದು ಬಾರಿ ಸೋತಂತ ಇತಿಹಾಸ ಇಲ್ಲಿದೆ. ಹಿಂದೆ ಬಿಲ್ಲವರ ಮತಗಳ ಸಾರಾಸಗಟಾಗಿ congressಗೆ ಬೀಳುತ್ತಿದ್ರು ಕೂಡ ಹಿಂದೂ ಮುಸ್ಲಿಂ ವಿಭಜನೆ, ಧರ್ಮಗಳ ಧ್ರುವೀಕರಣ ಮೂಲಕ ಹಿಂದೂ ಮತ್ತು ಹಿಂದುಳಿದ ವರ್ಗಗಳ ಮತ ಸೆಳೆಯುವಲ್ಲಿ ಬಿಜೆಪಿ ಯಶಸ್ವಿ ಆಗ್ತಾ ಇತ್ತು. ಈ ಬಾರಿ ಅತಿ ಹೆಚ್ಚು ಮತದಾರರಿರುವಂತಹ ಬಿಲ್ಲವ ಸಮುದಾಯದ ಅಭ್ಯರ್ಥಿ congressನಿಂದ ಸ್ಪರ್ಧೆ ಮಾಡಿರೋದು ಎರಡನೇ ಸ್ಥಾನ ಮುಸ್ಲಿಂ ಮತದಾರರಾಗಿದ್ದರೆ ಮೂರನೇ ಸ್ಥಾನದಲ್ಲಿ ಬಂಟ ಸಮುದಾಯದ ಅಭ್ಯರ್ಥಿ ಬಿಜೆಪಿ ಕಣದಲ್ಲಿದ್ದಾರೆ. ಹೀಗಾಗಿ ಇಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ಬಿಲ್ಲವರು ಕಂಪ್ಲೀಟ್ ಆಗಿ padmaraj ಬೆನ್ನಿಗೆ ನಿಂತರೆ, ಎರಡನೇ ಸ್ಥಾನದಲ್ಲಿರುವಂಥ ಮುಸ್ಲಿಮರು ಕೂಡ congressನ ಬೆನ್ನಿಗೆ ನಿಂತರೆ, ಮೂರನೇ ಸ್ಥಾನದಲ್ಲಿರುವಂಥ ಬಂಟ ಸಮುದಾಯದವರು ಮಾತ್ರ ಬಿಜೆಪಿಯ ಬೆನ್ನಿಗೆ ನಿಂತರೆ ಈಗ ಅಚ್ಚರಿಯದಂತೆ padmaraj ಗೆದ್ದು ಬರ್ತಾರೆ ಅನ್ನೋದು ಕೆಲವರ ಲೆಕ್ಕಾಚಾರ. ಇನ್ನೂ ಕೂಡ ಬೇರೆ ಬೇರೆ ಲೆಕ್ಕಾಚಾರಗಳಿದ್ದಾವೆ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಮತದಾನ ಆಗಿದೆ. ಕೆಲವು ಕಡೆ ಇ ವಿ ಎಂ ದೋಷ, ಸಣ್ಣ ಪುಟ್ಟ ಘಟನೆಗಳನ್ನು ಹೊರತುಪಡಿಸಿದ್ರೆ ಇಡೀ ಕ್ಷೇತ್ರದಾದ್ಯಂತ ಶಾಂತಿಯುತವಾಗಿ ಮತದಾನ ನಡೆದಿದೆ. ಇದರಲ್ಲಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮತದಾನ ಆಗಿದೆ ಅನ್ನೋದು ಸಹಜವಾಗಿ ಎಲ್ಲ ಕಡೆಯೂ ಕೂಡ ಗೊತ್ತಾಗಿರುವಂಥ ವಿಚಾರ. ಬೆಳ್ತಂಗಡಿಯ ಬಾಂಜಾರುವಾಲೆ ಮತಗಟ್ಟೆ ಶೇಕಡ ನೂರರಷ್ಟು ಮತದಾನ ಮಾಡೋದ್ರ ಮೂಲಕ ದಾಖಲೆ ಮಾಡಿದ್ರೆ, ಸುಳ್ಯ ಪುತ್ತೂರಿನ ಗ್ರಾಮೀಣ ಭಾಗದಲ್ಲಿ ಮತಗಟ್ಟೆಗಳಲ್ಲಿ ಉತ್ತಮವಾದಂಥ ಮತದಾನ ಆಗಿದೆ. ಈ ಬಾರಿಯೂ ಕೂಡ mangalore ನಗರ ಉತ್ತರ, ದಕ್ಷಿಣ ಸೇರಿದಂತೆ ನಗರ ಪ್ರದೇಶಗಳಲ್ಲಿ ಮತದಾನ ಸ್ವಲ್ಪ ಕಡಿಮೆನೇ ಆಗಿದೆ. ಇದು ಪ್ರತಿ ಸಲ ಕೂಡ ಆಗುವ ಹಾಗೆ ಇಲ್ಲೂ ಈ ಸಲನೂ ಕೂಡ ಆಗಿದೆ. ಜೊತೆಗೆ ಮುಸ್ಲಿಮರು ಇರುವಂಥ ಏರಿಯಾದಲ್ಲಿ ಹೆಚ್ಚು ಮತದಾನ ಆಗಿದೆ ಅನ್ನುವಂಥ ಮಾಹಿತಿ ಇರೋದ್ರಿಂದ ಇದು congressಗೆ ಪ್ಲಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಬಟ್ ವಿಚಿತ್ರ ಏನು ಅಂತ ಹೇಳಿದ್ರೆ ಇಲ್ಲಿ ಸಾರಾಸಗಟಾಗಿ ಎಲ್ಲ ಮುಸ್ಲಿಮ್ಸು ಕೂಡ congressನ ಬೆನ್ನಿಗೆ ಇದ್ದಾರೆ ಅನ್ನೋದನ್ನ ಹೇಳೋಕ್ಕಾಗಲ್ಲ. ಜೊತೆಗೆ ಎಸ್ ಡಿ ಪಿ I ಕೂಡ congressಗೆ ಬೆಂಬಲವಾಗಿ ನಿಂತಿರೋದು ಈ ಚುನಾವಣೆಯಲ್ಲಿ congressಗೆ ಪ್ಲಸ್ ಪಾಯಿಂಟ್ ಆಗಿದೆ. ಬಟ್ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ದು ಮತ್ತು ತುಂಬಾ ಟರ್ನಿಂಗ್ ಪಾಯಿಂಟ್ ಆಗಿರುವಂಥದ್ದು ದಕ್ಷಿಣ ಕನ್ನಡದಲ್ಲಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಂಥ ನೋಟಾ ಅಭಿಯಾನ. ಹೌದು, ಸೌಜನ್ಯ ಪರವಾಗಿ ನಿರಂತರವಾದಂಥ ಹೋರಾಟ ನಡೀತಿರುವಂತಹ ಫಲವಾಗಿ ಸೌಜನ್ಯ ಹೋರಾಟಗಾರರು ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಸೌಜನ್ಯ ಪರ ನಿಲ್ಲದಂತಹ congress ಮತ್ತು ಬಿಜೆಪಿಗೆ ಪಾಠವನ್ನು ಕಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ನೋಟಾ ಅಭಿಯಾನವನ್ನು ಶುರು ಮಾಡ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯವನ್ನು ಒದಗಿಸೋದಕ್ಕೆ ಎರಡೂ ಪಕ್ಷಗಳು ಕೂಡ ಸೋತಿವೆ. ಹೀಗಾಗಿ ಇಲ್ಲಿ ನೋಟಾಗೆ ಹೆಚ್ಚು ಜನರು ಓಟನ್ನು ಹಾಕೋದ್ರ ಮೂಲಕ ಬಿಜೆಪಿ ಮತ್ತು congressಗೆ ಪಾಠವನ್ನು ಕಲಿಸಬೇಕು ಅನ್ನುವಂತಹ ಒಂದು ಅಭಿಯಾನವನ್ನು ಶುರು ಮಾಡ್ತಾರೆ. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಓಟ್ಗಳು ನೋಟಾವನ್ನು ಆಯ್ಕೆ ಮಾಡಿದೆ ಅನ್ನುವಂಥ ಮಾಹಿತಿಯು ಕೂಡ ಇದೆ.
ಬಿಜೆಪಿ ಮತಗಳಿಗೆ ಕತ್ತರಿ ಹಾಕುವಂಥ ಸಾಧ್ಯತೆಯು ಕೂಡ ಇದು ಕಾಣಿಸ್ತಿದೆ. ಜೊತೆಗೆ ಬಿಜೆಪಿಯನ್ನ ಒಂದು ರೀತಿಯಲ್ಲಿ ಇದು ಕಟ್ಟಿ ಹಾಕುವಂತೆಯೂ ಕೂಡ ಮಾಡ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸಾಕಷ್ಟು ಜನ ಸಾಕಷ್ಟು ಜನ ನಾನು ಬಿಜೆಪಿಗ, ನಾನು ಕಾಂಗ್ರೆಸ್ಸಿಗ, ಆದರೆ ಈ ಬಾರಿ ನಾನು ನೋಟವನ್ನ ಆಯ್ಕೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಹೇಳಿದ್ರು ಕೂಡ ಕಾರಣ ಇಷ್ಟೇ, ಸೌಜನ್ಯ ಪರವಾಗಿ ಇವ್ರು ಯಾರು ಕೂಡ ಧ್ವನಿಯನ್ನ ಎತ್ತದೇ ಇರುವಂಥದ್ದು. ಇದು ಯಾವ ರೀತಿಯಾದಂತಹ ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅನ್ನೋದು ಈಗಿರುವಂಥ ಕುತೂಹಲ. ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಹೇಗೆ ಬೇಕಾದ್ರೂ ಕೂಡ ಇದು ಇಂಪ್ಯಾಕ್ಟ್ ಮಾಡ್ಬೋದು. ಸುಮಾರು ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಓಟ್ಗಳು ಈ ರೀತಿ ಹಾಳಾಯ್ತು ಅಂತ ಹೇಳಿದ್ರೆ, ನೋಟಕ್ಕೆ ಹೋಯ್ತು ಅಂತ ಹೇಳಿದ್ರೆ, ಇದು ಯಾರ ಭವಿಷ್ಯವನ್ನಾದ್ರೂ ಕೂಡ ಬದಲಾಯಿಸ್ಬೋದು. ಇಲ್ಲಿ ಯಾರಾದ್ರೂ ಒಬ್ರು ಗೆಲ್ಲೋದಂತೂ ಕನ್ಫರ್ಮ್ ಸ್ನೇಹಿತರೆ. ಇವ್ರು ನೋಟಕ್ಕೆ ಹಾಕಿದ್ರು ಅಂದ ತಕ್ಷಣ ಯಾರು ಕೂಡ ಗೆಲ್ಲದೆ ಅಲ್ಲಿ ಅಭ್ಯರ್ಥಿಯ ಆಯ್ಕೆ ಆಗೋದಿಲ್ಲ ಅಂತೇನಲ್ಲ, ಯಾರೋ ಒಬ್ರು ಗೆದ್ದೇ ಗೆಲ್ತಾರೆ. ಬಟ್ ಗೆಲ್ಲೋರ ಒಂದು ಈ ಅಂತರ ಇರುತ್ತಲ್ಲ, ಅಂತರವೂ ಕೂಡ ಕಡಿಮೆ ಆಗುತ್ತೆ ಮತ್ತು ಲೆಕ್ಕಾಚಾರವೂ ಕೂಡ ಉಲ್ಟಾಪಲ್ಟಾ ಆಗುತ್ತೆ. ಹೀಗಾಗಿನೇ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಈ ಸಲ ಅನಲೈಸ್ ಮಾಡೋಕೆ ಸಾಧ್ಯವಿಲ್ಲ. ಯಾರು ಗೆಲ್ತಾರೆ ಅಂತೇಳಿ ನಿಮಗೆ ಯಾವ ಕಾರಣಕ್ಕೂ ಕೂಡ ಅನಲೈಸ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಬಟ್ ಒಂದು ಲೆಕ್ಕಾಚಾರ, ಇಲ್ಲಿ ನೋಟ ಅಭಿಯಾನ ಮಾಡಿದಾಗ್ಲೂ ಕೂಡ ಒಂದು ಮಾತು ಕೇಳಿ ಬಂದಿತ್ತು, ನೋಟ ಮಾಡಿದಾಗ ಹೆಚ್ಚು ಪೆಟ್ಟು ಬೀಳೋದೇ ಬಿಜೆಪಿಗೆ ಅಂತೇಳಿ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯು ಕೂಡ ಇರೋದ್ರಿಂದ ಹಿಂದುತ್ವದ ಓಟ್ಗಳೇ ಇಲ್ಲಿ ನೇರವಾಗಿ ಮೋದಿಗೆ ಪರಿಣಾಮವನ್ನು ಬೀರ್ತವೆ ಅನ್ನುವಂಥ ಕಾರಣದ್ದು. ಜೊತೆಗೆ ಚೌಟಗೆ ಈ ಬಿಜೆಪಿಯ ಮತಗಳು ಬೀಳೋದಿಲ್ಲ ಅಂತೇಳಿ, ಬಿಜೆಪಿ ಕಾರ್ಯಕರ್ತರ ಮತಗಳು ಬೀಳೋದಿಲ್ಲ ಅಂತೇಳಿ ಲೆಕ್ಕಾಚಾರ ಇದೆ. ಹೀಗಾಗಿನೇ ಇಲ್ಲಿ ನೋಟ ಹೆಚ್ಚು ವರ್ಕೌಟ್ ಆದಾಗ ಬಿಜೆಪಿಗೆ ಅಲ್ಲೂ ಕೂಡ ಮೈನಸ್ ಆಗ್ತದೆ. ಮತ್ತೊಂದು ಕಡೆ ಜಾತಿಗಳ ಸಮೀಕರಣ ತೆಗೆದುಕೊಂಡಾಗ್ಲೂ ಕೂಡ ಬಿಜೆಪಿಗೆ ಮೈನಸ್ ಆಗ್ತದೆ. ಜೊತೆಗೆ ಚೌಟ ಹಿನ್ನೆಲೆಯನ್ನು ತೆಗೆದುಕೊಂಡಾಗ್ಲೂ ಕೂಡ ಬಿಜೆಪಿಗೆ ಮೈನಸ್ ಆಗ್ತದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಇನ್ನು ಹಿಂದಿನ ಸಂಸದರ ಸಾಧನೆಗಳು, ಅವರ ಸಾಧನೆಗಳ ಬಗ್ಗೆ ವರ್ಣಿಸೋಕೆ ಬಹುಶಃ ಗಂಟಾನುಗಂಟಲ್ಲಿ ಬೇಕು. ಅಷ್ಟು ಸಾಧನೆಯನ್ನು ಮಾಡಿರುವಂಥ ಮಹಾನ್ ಸಾಧಕ ನಳಿನ್ ಕುಮಾರ್ ಕಟೀಲ್. ಆ ಸಾಧಕನ ಸಾಧನೆಯ ಪರಿಣಾಮವೂ ಕೂಡ ಬಿಜೆಪಿಗೆ ವರವಾಗಿ ಪರಿಣಮಿಸುತ್ತಿದೆ. ಇವೆಲ್ಲದರ ಪರಿಣಾಮ ಬಿಜೆಪಿ ಅಭ್ಯರ್ಥಿ ಗೆಲ್ಲುವಂಥ ಸಾಧ್ಯತೆ ಇಲ್ಲಿ ಭಾರಿ ವಿರಳ ಅಂತ ಹೇಳಿ ಕಾಣಿಸ್ತಿದೆ. padmaraj ಅತಿ ಸುಲಭವಾಗಿ ಗೆಲ್ತಾರೆ, ಬಟ್ ದೊಡ್ಡ ಲೀಡೇನಿರೋದಿಲ್ಲ, ಸಣ್ಣ ಲೀಡ್ನಲ್ಲಿ ಗೆಲ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ, ಲೆಕ್ಕಾಚಾರಗಳು ಕಾಣಿಸ್ತಿದ್ದಾವೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಯನ್ನ ನಿರೀಕ್ಷಿಸಬಹುದಾ ಅಥವಾ ಇಲ್ಲ ಬಿಜೆಪಿ ಕಂಟಿನ್ಯೂ ಆಗುತ್ತಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.